ಬೀಮಾ ನದಿ ಪ್ರವಾಹಕ್ಕೆ ಅನ್ನದಾತರ ಬದುಕು ಕಂಗಾಲಾಗಿ ಹೋಗಿದೆ. 2 ಲಕ್ಷ ಹೆಕ್ಟೇರ್ ಬೆಳೆ ನಾಶಕ್ಕೆ ರೈತರ ಆತಂಕಕ್ಕೆ ಕಾರಣವಾಗಿದೆ ಬೀಮಾ ನದಿ ಪ್ರವಾಹ. ಕೈಗೆ ಬಂದ ತುತ್ತು ಬಾಯಿಗೆ ಬರದಂತ ಸ್ಥಿತಿ. ಮೂಕ ವಿಸ್ಮಿತರಾದಂತಹ ಅನ್ನದಾತರು ಯಾದಗಿರಿ ಜಿಲ್ಲೆಗೆ ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡಿ ರೈತರನ್ನ ಉಳಿಸಿ ಎಂದು ಅಳಲು ತೋಡಿಕೊಂಡಿದ್ದಾರೆ. ನಿರಂತರವಾಗಿ ಸುರಿಯುತ್ತಿರುವ ಭಾರೀ ಮಳೆ ಹಾಗೂ ಬೀಮಾ ನದಿ ಪ್ರವಾಹದಿಂದಾಗಿ ಸಾವಿರಾರು ರೈತರ ಬದುಕಿಗೆ ಆಸರೆಯಾಗುವಂತೆ ಮನವಿ ಮಾಡಿದ್ದಾರೆ. ವಡಗೇರಾ ತಾಲೂಕಿನ ಕಂದಳ್ಳಿ, ಬೀಳೆಳ, ಅರ್ಜುನಗಿರಿ, ಬೂದಿನಾಳ ಗ್ರಾಮದಲ್ಲಿ ಮುಳುಗಡೆಯಾದ ಜಮೀನುಗಳು ಮುಂಗಾರು ಹಂಗಾಮಿನ ಹತ್ತಿ, ತೊಗರಿ, ಸಜ್ಜೆ, ಭತ್ತ ಬೆಳೆ ಸಂಪೂರ್ಣವಾಗಿ ನಾಶವಾಗಿದೆ. ವಿಶೇಷ ಪ್ಯಾಕೇಜ್ ಗಿರಿನಾಡ ರೈತರನ್ನ ಉಳಿಸಬೇಕೆಂದು ಮನವಿ ಮಾಡಿದ್ದಾರೆ. ನಾಳೆ ರಾಜ್ಯದ ಸಿಎಂ ಸಿದ್ದರಾಮಯ್ಯ ಅವರಿಂದ ವೈಮಾನಿಕ ಸಮೀಕ್ಷೆ ಹಿನ್ನೆಲೆ ರೈತರಿಂದ ಮನವಿ ಮಾಡಲಾಗಿದ್ದು, ಸಿಎಂ ಸಿದ್ದರಾಮಯ್ಯ ಹಾಗೂ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ, ಕೃಷಿ ಸಚಿವರಿಂದ ವೈಮಾನಿಕ ಸಮೀಕ್ಷೆ ಹಿನ್ನೆಲೆ ರೈತರಿಂದ ಬೇಡಿಕೆ. ವಿಶೇಷ ಪ್ಯಾಕೇಜ್ ಮೂಲಕ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಪರಿಹಾರ ನೀಡಬೇಕೆಂದು ರೈತರಿಂದ ಒತ್ತಾಯಿಸಲಾಗಿದೆ.
ಮನವಿ ಮಾಡಿಕೊಳ್ಳೋದು ಏನಂದರೆ, ರೈತರು ಕಂದಳ್ಳಿ, ಅರ್ಜುಣಗಿ, ಈ ಜೋಳದಡಿಗೆ ತನ ಬ್ರಿಡ್ಜ್ ತನ ಆದ್ರೂ ನೀರು ಭಾಳ ಮಳೆ, ಈ ಸಲ ಮಳೆ ಜಾಸ್ತಿ ಆಗಿ ಪರಿಹಾರ ಹೆಚ್ಚಿನ ಮೊತ್ತದಲ್ಲಿ ಕೊಡಬೇಕೆಂದು ಸರ್ಕಾರದಲ್ಲಿ ವಿನಂತಿ. 2000 3000 ಎಕರೆ ಕೊಟ್ಟರೆ ಏನೂ ಆಗಲ್ಲ, ಹೆಚ್ಚು ಕೊಡಬೇಕೆಂದು ಸರ್ಕಾರದಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇವೆ.
ಹ್ಞೂ. ಮತ್ತೇನು ಸಮಸ್ಯೆ ರೀ ಬ್ರಿಡ್ಜಿಂದು?
ಬ್ರಿಡ್ಜಿನ ಗೇಟ್ಗಳು ಎಲ್ಲ ತುಕ್ಕಿಡಿದು ಹೋಗಿದ್ದಾವೆ. ಅವುಗಳು ಎಲೆಕ್ಟ್ರಿಕಲ್ ಗೇಟ್ಗಳು ಕುಂದಿರ್ಸ್ಬೇಕೆಂದು ವಿನಂತಿ. ಬ್ರಿಡ್ಜ್ಗಳು ಭಾಳ ಕಡಿಮೆ ಹೈಟು, ಅವೆಲ್ಲ ಕಂದಳ್ಳಿ, ಅರ್ಜುಣಿಗೆ ಹೈಟು ಜಾಸ್ತಿ, ಬ್ರಿಡ್ಜ್ ಹೈಟ್ ಮಾಡಬೇಕು ಸರ್ಕಾರದಲ್ಲಿ ಮನವಿ.
ನಿಮ್ಮ ಹೆಸ್ರು? ನಿಮ್ಮ ಹೆಸ್ರು?
ಮಾಣಿಕ್ ರೆಡ್ಡಿಗೌಡ ಕೋನಾಳ್.
ನಿರಂತರವಾಗಿ ಮಳೆ ಬರುವುದರಿಂದ ಮತ್ತು ಭೀಮಾ ನದಿ ಪ್ರವಾಹದಿಂದ ರೈತರಿಗೆ ಹೊಲಗಳಿಗೆ ನುಗ್ಗಿರ್ತಾವೆ ನೀರು.
ಬೆಳೆ ಹಾಳಾಗ್ಯಾವ.
ಈ ಕೂಡಲೇ ಅವರಿಗೆ ಹೆಚ್ಚಿನ ಧನವನ್ನು ನೀಡಬೇಕು ಸರ್ಕಾರದಿಂದ. ಮತ್ತು ಜೋಳದಡಿಗೆ ಮತ್ತು ಕಂದಳ್ಳಿ ಬ್ರಿಡ್ಜ್ ಗೇಟ್ಗಳು ತುಕ್ಕಿಡಿದು ಹೋಗಿರ್ತವೆ. ಈ ಕೂಡಲೇ ಎಲೆಕ್ಟ್ರಿಕಲ್ ಗೇಟ್ಗಳನ್ನು ಕೂಡಿಸಬೇಕು. ಮತ್ತು ಅರ್ಜುನ ಮತ್ತು ಬೂದಿನಾಳ್ ಅದು ಯಾವ ರೀತಿಯ ತೆಗ್ಗುಗಳ ಮುಖಾಂತರ ಅದು ಹಳ್ಳ ಏನಾದ ಸ್ವಲ್ಪ ತೆಳಗಿದಾವ, ಅದು ಬ್ರಿಡ್ಜ್ ಎತ್ತರವನ್ನು ಮಾಡಬೇಕು. ಒಂದು ವೇಳೆ ಮಾಡದಿದ್ದರೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ. ವಡಿಗೇರ ತಾಲೂಕು ಅಧ್ಯಕ್ಷ ವಿದ್ಯಾಧರ್ ಬಿಜಾಕ.
ಬೀಮಾ ನದಿ ಪ್ರವಾಹಕ್ಕೆ ಅನ್ನದಾತರ ಬದುಕು ಕಂಗಾಲಾಗಿ ಹೋಗಿದೆ. 2 ಲಕ್ಷ ಹೆಕ್ಟೇರ್ ಬೆಳೆ ನಾಶಕ್ಕೆ ರೈತರ ಆತಂಕಕ್ಕೆ ಕಾರಣವಾಗಿದೆ ಬೀಮಾ ನದಿ ಪ್ರವಾಹ. ಕೈಗೆ ಬಂದ ತುತ್ತು ಬಾಯಿಗೆ ಬರದಂತ ಸ್ಥಿತಿ. ಮೂಕ ವಿಸ್ಮಿತರಾದಂತಹ ಅನ್ನದಾತರು ಯಾದಗಿರಿ ಜಿಲ್ಲೆಗೆ ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡಿ ರೈತರನ್ನ ಉಳಿಸಿ ಎಂದು ಅಳಲು ತೋಡಿಕೊಂಡಿದ್ದಾರೆ. ನಿರಂತರವಾಗಿ ಸುರಿಯುತ್ತಿರುವ ಭಾರೀ ಮಳೆ ಹಾಗೂ ಬೀಮಾ ನದಿ ಪ್ರವಾಹದಿಂದಾಗಿ ಸಾವಿರಾರು ರೈತರ ಬದುಕಿಗೆ ಆಸರೆಯಾಗುವಂತೆ ಮನವಿ ಮಾಡಿದ್ದಾರೆ. ವಡಗೇರಾ ತಾಲೂಕಿನ ಕಂದಳ್ಳಿ, ಬೀಳೆಳ, ಅರ್ಜುನಗಿರಿ, ಬೂದಿನಾಳ ಗ್ರಾಮದಲ್ಲಿ ಮುಳುಗಡೆಯಾದ ಜಮೀನುಗಳು ಮುಂಗಾರು ಹಂಗಾಮಿನ ಹತ್ತಿ, ತೊಗರಿ, ಸಜ್ಜೆ, ಭತ್ತ ಬೆಳೆ ಸಂಪೂರ್ಣವಾಗಿ ನಾಶವಾಗಿದೆ. ವಿಶೇಷ ಪ್ಯಾಕೇಜ್ ಗಿರಿನಾಡ ರೈತರನ್ನ ಉಳಿಸಬೇಕೆಂದು ಮನವಿ ಮಾಡಿದ್ದಾರೆ. ನಾಳೆ ರಾಜ್ಯದ ಸಿಎಂ ಸಿದ್ದರಾಮಯ್ಯ ಅವರಿಂದ ವೈಮಾನಿಕ ಸಮೀಕ್ಷೆ ಹಿನ್ನೆಲೆ ರೈತರಿಂದ ಮನವಿ ಮಾಡಲಾಗಿದ್ದು, ಸಿಎಂ ಸಿದ್ದರಾಮಯ್ಯ ಹಾಗೂ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ, ಕೃಷಿ ಸಚಿವರಿಂದ ವೈಮಾನಿಕ ಸಮೀಕ್ಷೆ ಹಿನ್ನೆಲೆ ರೈತರಿಂದ ಬೇಡಿಕೆ. ವಿಶೇಷ ಪ್ಯಾಕೇಜ್ ಮೂಲಕ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಪರಿಹಾರ ನೀಡಬೇಕೆಂದು ರೈತರಿಂದ ಒತ್ತಾಯಿಸಲಾಗಿದೆ.
ಮನವಿ ಮಾಡಿಕೊಳ್ಳೋದೇನೆಂದರೆ, ರೈತರು ಕಂದಳ್ಳಿ, ಅರ್ಜುಣಿಗೆ, ಈ ಜೋಳದಡಿಗೆ ತನ ಬ್ರಿಡ್ಜ್ ತನ ಆದ್ರೂ ನೀರು ಭಾಳ ಮಳೆ, ಈ ಸಲ ಮಳೆ ಜಾಸ್ತಿ ಆಗಿ ಪರಿಹಾರ ಹೆಚ್ಚಿನ ಮೊತ್ತದಲ್ಲಿ ಕೊಡಬೇಕೆಂದು ಸರ್ಕಾರದಲ್ಲಿ ವಿನಂತಿ. 2000 3000 ಎಕರೆ ಕೊಟ್ಟರೆ ಏನೂ ಆಗಲ್ಲ, ಹೆಚ್ಚು ಕೊಡಬೇಕೆಂದು ಸರ್ಕಾರದಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇವೆ.
ಹ್ಞೂ. ಮತ್ತೇನು ಸಮಸ್ಯೆ ರೀ ಬ್ರಿಡ್ಜಿಂದು?
ಬ್ರಿಡ್ಜಿನ ಗೇಟ್ಗಳು ಎಲ್ಲ ತುಕ್ಕಿಡಿದು ಹೋಗಿದ್ದಾವೆ. ಅವುಗಳು ಎಲೆಕ್ಟ್ರಿಕಲ್ ಗೇಟ್ಗಳು ಕುಂದಿರ್ಸ್ಬೇಕೆಂದು ವಿನಂತಿ. ಬ್ರಿಡ್ಜ್ಗಳು ಭಾಳ ಕಡಿಮೆ ಹೈಟು, ಅವೆಲ್ಲ ಕಂದಳ್ಳಿ, ಅರ್ಜುಣಿಗೆ ಹೈಟು ಜಾಸ್ತಿ, ಬ್ರಿಡ್ಜ್ ಹೈಟ್ ಮಾಡಬೇಕು ಅಂತ ಸರ್ಕಾರದಲ್ಲಿ ಮನವಿ.
ನಿಮ್ಮ ಹೆಸ್ರು? ನಿಮ್ಮ ಹೆಸ್ರು?
ಮಾಣಿಕ್ ರೆಡ್ಡಿಗೌಡ ಕೋನಳ್ಳಿ.
ನಿರಂತರವಾಗಿ ಮಳೆ ಬರುವುದರಿಂದ ಮತ್ತು ಭೀಮಾ ನದಿ ಪ್ರವಾಹದಿಂದ ರೈತರಿಗೆ ಹೊಲಗಳಿಗೆ ನುಗ್ಗಿರ್ತಾವೆ ನೀರು.
ಬೆಳೆ ಹಾಳಾಗ್ಯಾವ.
ಈ ಕೂಡಲೇ ಅವರಿಗೆ ಹೆಚ್ಚಿನ ಧನವನ್ನು ನೀಡಬೇಕು ಸರ್ಕಾರದಿಂದ. ಮತ್ತು ಜೋಳದಡಿಗೆ ಮತ್ತು ಕಂದಳ್ಳಿ ಬ್ರಿಡ್ಜ್ ಗೇಟ್ಗಳು ತುಕ್ಕಿಡಿದು ಹೋಗಿರ್ತಾವೆ. ಈ ಕೂಡಲೇ ಎಲೆಕ್ಟ್ರಿಕಲ್ ಗೇಟ್ಗಳನ್ನು ಕೂಡಿಸಬೇಕು. ಮತ್ತು ಅರ್ಜುನ ಮತ್ತು ಬೂದಿನಾಳು ಅದು ಯಾವ ರೀತಿ ತೆಗ್ಗುಗಳ ಮುಖಾಂತರ ಹಳ್ಳ ಏನಾದ ಸ್ವಲ್ಪ ತೆಳಗಿದಾವ, ಅದು ಬ್ರಿಡ್ಜ್ ಎತ್ತರವನ್ನು ಮಾಡಬೇಕು. ಒಂದು ವೇಳೆ ಮಾಡದಿದ್ದರೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ. ವಡಿಗೇರ ತಾಲೂಕು ಅಧ್ಯಕ್ಷ ವಿದ್ಯಾಧರ್ ಬಿಜಾಕ.